ಐತಲ್ಲ, ಅದಕ್ಕೆ ಹೋಗಿ ಹೇಳ್ತೈತಿ, ನನ್ನ ಮನ್ಯಾಗ ಇವತ್ತು ನನ್ನ ಗೂಡು ಕೆಡಿಸ್ಯಾರ, ನನಗೆ ಇವತ್ತು ಒಂದು ದಿವಸ ನಿನ್ನ ಗೂಡ್ನ್ಯಾಗ ಜಾಗ ಕೊಡು ಅಂತಂದಾಗ, ಏ ಹುಚ್ಚಿ ನಾ ಕೊಡಂಗಿಲ್ಲ ಅಂತ ಇನ್ನೊಂದು ಗುಬ್ಬಿ ಅದ, ಇದು ನನ್ನ ಮನೆ, ನಾ ಯಾಕೆ ಕೊಡ್ಬೇಕು ನನ್ನ ಮನ್ಯಾಗ? ನಿನ್ನ ಮನೆ ಹಾಳಾಗೈತೆ ಅಂದ್ರೆ ನನ್ನ ಮನೆ ನಾ ಯಾಕೆ ಕೊಡ್ಬೇಕು? ಅದಕ್ಕೆ ಗೊತ್ತಿಲ್ಲ, ನಾಳೆ ನಿನ್ನ ಸ್ವಚ್ಛ ಮಾಡ್ತಾರೆ, ನಿನ್ನ ಹೊರಗೆ ಹಾಕ್ತಾರಂತ ಅದು ಜಂಬದಿಂದ ಹೇಳಾಕತ್ತಿತ್ತು. ಯಾವಾಗ ಹಿಂಗೆ ಹೇಳ್ತು, ಆಯ್ತು ಬಿಡಪ್ಪ ಕೊಡ್ಲಿಲ್ಲ ಅಂದ್ರೆ ಏನಾಯ್ತು ಅಂತ ತಿಳ್ಕೊಂಡು ಅದು ಹೊರಗೆ ಬಂತು. ಹೊರಗೆ ಬಂದು ಮರುದಿವ್ಸ ಮತ್ತೆ ಅವ್ರ ಮನೆ ಸ್ವಚ್ಛ ಮಾಡೋರಲ್ಲ, ಅವ್ರ ಕಿತ್ತು ಹೋಗೋದ್ರೆ ಇದು ಬಂದು ತಿಪ್ಪ್ಯಾಗ ಕೂತ್ಕೋತು, ಯಾವ್ದು ಕೊಡಂಗಿಲ್ಲ ಅಂದಿತ್ತಲ್ಲ ಅದು ಹೊರಗೆ ಬಂದು ಕುತ್ಕೊಂತು. ಮತ್ತೆ ಕೊಡಂಗಿಲ್ಲ ಅಂತ ಎಟ್ಟು ಬಾಯ್ ಮಾಡಿದ್ದಲ್ಲೋ ಅಂದಾಗ ಅವಾಗ ಇಲ್ಲ ಕರೆ ಐತಿ ನೀ ಹೇಳೋದು, ಅವರು ನನಗೆ ಹಾಕೋ ಮುಂದೆ ಹಂಗೆ ಹಾಕಿಲ್ಲ ಹೊರಗೆ, ನನ್ನ ಮನ್ಯಾಗ ಬಂದು ಮನೆ ಕಟ್ಕೊಂಡು ಇಷ್ಟ ಹಾಕೊಂಡ ಹೊಲಸು ಮಾಡಕತ್ತಿಯಲ್ಲ, ನಿನಗೇನು ಹೇಳೋರು ಕೇಳೋರು ಇಲ್ಲನು, ನಿನಗೇನು ಮಾನ ಮರ್ಯಾದೆ ಇಲ್ಲನು ಅಂತ ಬೇದಾರ್ ನನಗವ್ರು. ಮತ್ತೇನು ಮಾಡೋಣ, ಇಬ್ಬರು ಕೂಡ ಹೊಕ್ಕೊಂಡು ಹೇಳಿ ಬುದ್ಧಿ ಕಲಸು ನಡಿ ಅಂತ ಯಾರೋ ಗುಬ್ಬಿ ಬಂದು ಮತ್ತೆ ಮನೆಗೆ. ಇವ ಹೇಳಿದ್ನಲ್ಲ, ನನ್ನ ಮನ್ಯಾಗ ಬಂದು ಮನೆ ಕಟ್ಕೊಳಕ್ಕೆ ಎಷ್ಟು ಧೈರ್ಯ ನಿನಗೆ ಅಂತ ಗುಬ್ಬಿ ಕೇಳಿದ್ನಲ್ಲ, ಅವಾಗ ಅವ ಎರಡು ಗುಬ್ಬಿ ಕುಡ್ಕೊಂಡು ಇವನು ಕೇಳಾಕತ್ತವಂತ ಮನುಷ್ಯಾಗ, ಅಲ್ಲಪ್ಪ ನಿನ್ನ ಮನೆಯಾಗ ನ್ಯಾಗೊಂದಿ ಮ್ಯಾಲೆ ಪುಟ್ಟ ಜಗದಾಗ ಮನಿ ಕಟ್ಕೊಂಡಿದ್ದಕ್ಕೆ ನನ್ನ ಮನ್ಯಾಗ ಮನಿ ಕಟ್ಕೊಂಡಿ ಅಂತ ಹೇಳಾಕತ್ತಿಯಲ್ಲ, ಮತ್ತ ನಾನು ನಿನ್ನ ಮನ್ಯಾಗ ಕಟ್ಕೊಂಡಿದ್ದಕ್ಕೆ ನನ್ನ ಮನಿ ಅಂತ ಹೇಳಾಕತ್ತಿ, ನೀ ಯಾರ ಮನಿ ಜಗದಾಗ ಬಂದು ನೀ ಮನಿ ಕಟ್ಕೊಂಡಿ ಅನ್ನೋದು ನಿನಗೆ ಗೊತ್ತೈತೇನು? ಇವ ಅಂದ ನಮ್ಮ ಅಪ್ಪನ ಹೆಸರಿನಾಗ ಉತ್ತಾರ ಐತೆ ಅಂದಿವ. ನಿನ್ನ ಉತ್ತಾರ ತಗೊಂಡು ನಾ ಏನ್ ಮಾಡ್ಲಿ ಅಂತದ ಗುಬ್ಬಿ. ನಿಮ್ಮ ಅಪ್ಪನ ಹೆಸರಿನಾಗ ಉತ್ತಾರ ಇರುವಲ್ಲಕ್ಕ, ಅದಕ್ಕಿಂತ ನೂರು ವರ್ಷ ಹಿಂದೆ ಹೋದ್ರೆ ಯಾರ ಅಪ್ಪನ ಹೆಸರಿನಾಗ ಉತ್ತಾರ ಇತ್ತು ಅಂತ ಹೇಳ್ತದ ಗುಬ್ಬಿ. ಅದನ್ನ ತಕ್ಕೊಂತ ಹೋದ್ರ ಡೀ ನೀವು ಅದೇನ ಅಂತಾರಲ್ಲ, ದೀಡ್ ಅಂತಾರ ಏನಂತಾರ ಅದಕ್ಕೆ, ಓ ಡಿ ಉತ್ತಾರದಾಗ ಇದನ್ನ ಮಾಡ್ತಾರಲ್ರಿ, ಹಾ ಡ ಉತ್ತಾರ ತರ್ಕೊಂತ ಹೋದ್ರೆ ಎಲ್ಲಿ ಮಟ್ಟ ಸಿಗ್ತಾವ ಉತ್ತಾರ? ಅದಕ್ಕಿಂತ ಪೂರ್ವದೊಳಗೆ ಡ ತಕ್ಕೊಂತ ಡ ತಕ್ಕೊಂತ ಹೊಂಟ್ರಿ ಅಂತಂದ್ರೆ ಮೂಲ ಆಸ್ತಿ ಯಾರ ಹೆಸರಲ್ಲಿ ಐತಂದ್ರೆ ಆ ಭಗವಂತನ ಹೆಸರಲ್ಲೇ ಮೂಲ ಆಸ್ತಿ ಐತೆ ಹೊರತಾಗಿ ಇದು ಯಾವ್ದು ನಮ್ಮ ಹೆಸರಲ್ಲಿಲ್ಲ. ಅವಾಗ ಅವು ಹೇಳ್ತಾವ, ನಿನ್ನ ಮನ್ಯಾಗ ಮನೆ ಕಟ್ಟಿದ್ದಕ್ಕೆ ನಮಗ ನೀ ಬೇಯಾಕತ್ತಿ ಅಂದ್ರೆ ನೀ ಯಾರ ಮನ್ಯಾಗ ಮನೆ ಕಟ್ಟಿಯಪ್ಪ? ದೇವರ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ ಇಷ್ಟೇ ವರುಷ ಇಷ್ಟೇ ದಿವಸ ಇರಬೇಕೆನ್ನುವ ಕಟ್ಟು ಕರಾರಿನ ಮೇಲೆ ಬಂದು ಜೀವನ ಮಾಡಕತ್ತೀವಿ. ನನ್ನ ಮನೆ ಕೆಡಿಸ್ದಂಗ ನಿನ್ನ ಮನೆ ಬಾಳೆ ಒಂದಿಷ್ಟು ನೋಡ್ಕೊರು ಅಂತ ಗುಬ್ಬಿ ಮನುಷ್ಯನಿಗೆ ಬುದ್ಧಿ ಹೇಳಾಕತ್ತಾವಂತಂದ್ರೆ ತಿಳ್ಕೊಳ್ಬೇಕು. ಹ್ಯಾಗ ಗುಬ್ಬಿ ಮತ್ತೊಬ್ಬರ ಮನೆಯನ್ನ ನನ್ನ ಮನೆ ನನ್ನ ಮನೆ ಅಂತ ತಿಳ್ಕೊಂಡು ಅವು ಹೆಂಗ ಬಡದಾಡ್ತಾವಲ್ಲ, ಹಂಗ ನೀನೂ ಸಹಿತ ನೀನೂ ಸಹಿತ ಭಗವಂತನ ಜಗದಾಗ ಮನಿ ಕಟ್ಕೊಂಡು ಇರಾಕ್ ಬಿಟ್ಟ ನಾವು. ಚಂದ ಮನಿ ಕೊಟ್ಟಾನ, ಚಂದ ನಿನಗೇನು ಬೇಕೆಲ್ಲ ಕೊಟ್ಟಾನ, ಮತ್ತೊಬ್ಬರಿಗೆ ಹಂಚಂತ ನಿನಗೆ ಚಲೋ ಎಲ್ಲ ರೀತಿಯಿಂದ ಕೊಟ್ಟಾನ. ಅದನ್ನ ಬಿಟ್ಟು ಗುಬ್ಬಿ ನಂದ ನಂದ ಅಂದಂಗ ದರೇ ಧನ ತನ್ನವರು ನನ್ನವರು. ನೋಡ್ರಿ, ಕೆಲವು ಮಂದಿ ಅಂತಾರ ಉಂಬಾಗಲಿಲ್ಲನ್ನ ಉಡುವಾಗಲಿಲ್ಲನ್ನ, ಬಂಧುಗಳು ಬಂದಾಗಲಿಲ್ಲನ್ನ. ಯಾರ ಕೇಳಾಕ್ ಬಂದಾರಂದ್ರ, ಯಾರ ಕೇಳಾಕ್ ಬಂದಾರಂದ್ರ, ಉಂಬಾಗ ಯಾರಾದ್ರೂ ಬಂದಾರಂದ್ರೆ ನಮ್ಮವ್ರು ಅದಾರಂದ್ರೆ ತಗೋ ಇದ್ರಾಗ ಒಂದ್ ರೊಟ್ಟಿ ತಗೋ ಅಂತ ಕೊಡ್ತಾನಂತ, ಒಂದ್ ರೊಟ್ಟಿ ಕೊಡ್ತಾನ. ಉಂಬಾಗಲಿಲ್ಲನ್ನ, ಉಡುವಾಗಲಿಲ್ಲನ್ನ, ಉಡಾಕ ಬಟ್ಟಿಲ್ಲ ಅಂದ್ರೆ ತಗೋ ನನವ ಯಾರು ಬಟ್ಟೆ ಅದಾವ ಅಂತ ತನಗ್ ಬೇಕಾದ್ರೂ ಕೊಡ್ತಾನ. ಉಂಬಾಗಲಿಲ್ಲನ್ನ, ಉಡುವಾಗಲಿಲ್ಲನ್ನ, ಬಂಧುಗಳು ಬಂದಾಗ ಇಲ್ಲನ್ನ. ಯಾರಾದ್ರೂ ಬಂಧುಗಳು ಕಷ್ಟ ಅಂತ ಮನೆಗೆ ಬಂದಾರಂದ್ರೆ ಹೇ ತಗೋ ಒಂದಿಷ್ಟು ಇದ್ರಾಗ ತಗೊಂಡು ಹೋಗಂತ ಬಂಧುಗಳಿಗೆ ಕೊಡ್ತಾನ, ತನ್ನ ಮನೆಯವ್ರಿಗೆ ಕೊಡ್ತಾನ, ತನ್ನ ಸಂಬಂಧಿಕರಿಗೆ ಕೊಡ್ತಾನ. ಲಿಂಗಕ್ಕೆ ಇಲ್ಲೆಂಬ, ಜಂಗಮಕ್ಕೆ ಇಲ್ಲೆಂಬ, ಬಂದ ಪುರಾತನರಿಗೆ ಇಲ್ಲೆಂಬ. ಮತ್ತೆ ಇಷ್ಟೆಲ್ಲ ಇದ್ದಾವ ಅವ್ರಿಗೆ ಇಲ್ಲ ಅನ್ಲಾರ್ದಂಗ ಇವಕ್ಕಿಲ್ಲ ಅನ್ನಕತ್ತಿಯಲ್ಲ, ಇವಕ್ಕೆ ಇಲ್ಲ ಅಂತ ತಿಳ್ಕೊಂಡು ಹೇಳಿ ಸಾವಾಗ ದೇಹವ ದೇಗುಲಕ್ಕೆ ಒಯ್ಯೆಂದರೆ ಸಾವು ಸಾಯುವಂತ ಹೆಣ ದೇಗುಲಕ್ಕೆ ಬಿಟ್ಟಿ ಹೇಳಿತ್ತೆ ಕೂಡಲ ಸಂಗಮ ದೇವ. ಎಷ್ಟು ಚಲೋ ಹೇಳ್ತಾರ್ರಿ. ಇಷ್ಟೆಲ್ಲ ಇದ್ದಾಗ ಇಲ್ಲ ಇಲ್ಲ ಅಂದಿದಿ. ಏ ನಮ್ಮೂರ ಪ್ರವಚನ ನಡೆದೈತೋ ಒಂದಿಷ್ಟು ಪಟ್ಟಿ ಕೊಡ, ಸಂಬಂಧ ಇಲ್ಲ ನನಗ, ನಾ ಯಾಕೆ ಕೊಡ್ಲಿ? ಇಲ್ಲಿ ಇಲ್ಲ ಅಂದಾವ ನಿನಗೆ ಯಾರಾದ್ರೂ ಬೇಕಂದಾಗ ಅಲ್ಲಿ ಕೊಟ್ಟಿಯಲ್ಲ, ಅಲ್ಲಿ ಕೊಟ್ಟು ಆಮೇಲೆ ಸಾಯಿ ಮುಂದೆ ನಳ್ಕೊಂತ I C U ಅಂತ ಇರ್ತೈತಲ್ಲ, ಇರ್ಲಿ ಬಿಡಮ್ಮ, ಅದೇನು ಮಾಡಂಗಿಲ್ಲ, ಅದನ್ನ ನಿಮ್ಗೆ ಕೇಳಕ್ಕೆ ಬಂದೈತಿ, ಅದಕ್ಕೆ ಕಷ್ಟ ಇದು ಮಾಡುತ್ತೆ ನೋಡ್ರಿ. ನಿಮ್ಗೆ ಒಂದು ಸಟ್ ನಾಯಿ ಬಂದ್ರೆ ಇದು ಮಾಡಂಗಿಲ್ಲ ನೋಡಿ. ಅವ ಇಲ್ಲ ಅನ್ನವಂತ ವ್ಯಕ್ತಿ ಉಡುವಾಗಿಲ್ಲ ಅಂದಾವ, ಉಡುವಾಗ ಯಾರಿಗಿನ ಇಲ್ಲ ಅನ್ಲಾರ್ದವ, ಮತ್ತೆ ಯಾರಾದ್ರೂ ಬಂಧುಗಳು ಬಂದಾಗ ಅವಾಗನೂ ಇಲ್ಲ ಅನ್ಲಾರ್ದವ, ಯಾರಾದ್ರೂ ಲಿಂಗಕ್ಕೆ ಕೇಳಿದ್ರ, ದೇವ್ರ ಕೆಲಸಕ್ಕೆ ಕೇಳಿದ್ರ, ಒಳ್ಳೆ ಕೆಲಸಕ್ಕೆ ಕೇಳಿದ್ರ ಇಲ್ಲ ಇಲ್ಲ ಅಂತ ತಿಳ್ಕೊಂಡು ಹೇಳದಾವ. ನೀ ಇನ್ನೇನು ನಿನ್ನ ಅಂತಿಮ ಕ್ಷಣಗಳು ಬಂದಾವ, ಡಾಕ್ಟರ್ ಹೇಳ್ಯಾನ ಇನ್ನೇನು ಭಾಳ ದಿವಸ ಒಯ್ಯಂಗಿಲ್ಲ, ಇವನ್ ತಗೊಂಡು ಮನೆಗೆ ಹೋರಿ ಅಂತ ತಿಳ್ಕೊಂಡು ಹೇಳದಾಗ ನಾ ಸತ್ತಾಗ ನನ್ನ ದೇಹವನ್ನ ದೇವಸ್ಥಾನದ ಮುಂದೆ ಬಸವಣ್ಣನ ಗುಡಿ ಮುಂದೆ ತಗೊಂಡು ಹೋಗಿ ಮಣ್ಣು ಮಾಡ್ರಿ ಅಂತ ಹೇಳಕತ್ತಿಯಲ್ಲ. ಹಾಗಾದ್ರೆ ಇವಾಗ ಇಲ್ಲ ಅಂದ ಅಂದ ಅಂದು ಒಳ್ಳೆ ಕೆಲಸಕ್ಕೂ ಕೊಡ್ಲಾರ್ದಂಗ ಸತ್ತ ಮೇಲೆ ನನ್ನ ದೇಹ ದೇವರ ಮುಂದೆ ತಗೊಂಡು ಹೋಗಂತೀಯಲ್ಲ, ಸಾವನ್ನುವಂತ ದೇಹ ದೇವ್ರಿಗೆ ಏನು ಹೆಣ ಬಿಟ್ಟು ಹೇಳೈತನಪ್ಪ? ಬಿಟ್ಟು ಹೇಳಕ್ಕಾಕತ್ತೇನ ಅದು? ಏನ್ ಬಿಟ್ಟು ಹೇಳಿ ಬರೋದಷ್ಟು ಸತ್ತೈತನ? ಅದಕ್ಕೆ ಅದಕ್ಕಂತಾರ ನಮ್ಮ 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 ಊರಾಗ ಐತಿ, ನಮ್ಮ ಮನೆ ಕೊಡೋರು ಹಿರಿಯರು ಬಂದಾರ ಇಲ್ಲಿ ಐತಿ. ಸತ್ತಾಗ ಇದನ್ನ ಮುಸ್ತಾರೆ. ಎದಕ್ಕೆ ಮುಸ್ತಾರೆ ಯಾರಿಗಾರು ಗೊತ್ತೈತೆ ನಿಮ್ಗೆ? ದೇವ್ರು ಇತ್ತಂದ್ರೆ ದೇವ್ರಿಗೆ ಸ್ಕರ್ಟನ್ ಹಾಕ್ತಾರೆ ನಮ್ಮೂರಾಗ. ಯಾಕೆ ಹಾಕ್ತಾರೆ ಹೇಳ್ರಿ? ನಿಮ್ಮ ಊರಾಗ ಹಾಕ್ತಾರಪ್ಪ ಅಂತದೇನು ಪದ್ಧತಿ ಐತಿ ನಿಮ್ಮ ಕಡೆ? ಯಾರು ಇದ್ದವ್ರು? ನಮ್ಮ ಕಡೆ ಒಂದೊಂದು ಕಡೆ ಪದ್ಧತಿ ಎಷ್ಟು ಚಲೋ ಇರ್ತಾವಂದ್ರೆ, ಸತ್ರ ಅಂದ್ರೆ ನಮ್ಮ ಊರಾಗ ಪೂಜೆ ಮಾಡಂಗಿಲ್ಲ, ಸತ್ರ ಅಂದ್ರೆ ಪೂಜೆ ಮಾಡಂಗಿಲ್ಲ, ಪೂಜೆ ಮಾಡಂಗಿಲ್ಲ. ಮತ್ತೆ ಹೊಳ್ಳಿ ಅವ್ರು ಬಂದ ಮೇಲೆ ಮಠದಾಗ ನಿಂತು ನೀರು ಉಗ್ತಾರೆ ಹಿಂಗೆ, ಆ ಕರ್ತೃಗತಿಗೆ ಸ್ಕರ್ಟನ್ ಹಾಕಿರ್ತಾರೆ, ಕದ ಹಾಕಿರ್ತಾರೆ. ಯಾಕಂದ್ರೆ ಇದ್ದಾಗ ನೀವು ಒಂದು ದಿವಸ ನೋಡಿಲ್ಲ, ಸತ್ತ ಮೇಲೆ ನೀನು ನನ್ನ ಮುಂದೆ ಆಸೆ ಹೋಗ್ಬೇಕಾದ್ರೆ ನಿನ್ನ ಮಕ್ಕ ನಾ ಯಾಕೆ ನೋಡ್ಲಿ ಅಂತ ದೇವ್ರಿಗೆ ಸ್ಕರ್ಟನ್ ಹಾಕ್ಯಾರೆ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲದ. ನಾವೇನ್ ತಿಳ್ಕೊಂಡಿಲ್ರಿ ನಮ್ಮ ಊರಾಗ ಅಂತ ಪದ್ಧತಿ ಇಲ್ಲ ಅಂತ ನಾನು ಅದನ್ನ ಭಾಳ ವಿಚಾರ ಮಾಡಿದ್ದೆ, ಯಾಕೆ ಮಾಡಿರ್ಬೇಕು ಹಿಂಗ, ಏನ್ ಮಾಡಿರ್ಬೇಕು ಹಿಂಗ ಅಂತ. ಮತ್ತೆ ಇದ್ದಾಗ ನೀವು ಒಂದ್ ದಿವಸ ನೋಡಿಲ್ಲ, ಮತ್ತೆ ಸತ್ತ ಮೇಲೆ ನಿನ್ನ ಮಕ್ಕನ ನಾನು ಯಾಕೆ ನೋಡ್ಲಿ ಅಂತ ದೇವ್ರ ಸಹಿತ ಮಕ ಮುಚ್ಕೊಂಡು ಕಾರ ಕುಂದಿರ್ತಾನಂತಂದ್ರೆ ಇದ್ದಾಗ ಸತ್ತ ಮೇಲೆ ಮೋಕ್ಷ ಪಡ್ಕೊಳ್ಳೋದಲ್ಲ.
ಇದ್ದಾಗ ಜೀವಂತ ಇದ್ದಾಗ ಮೋಕ್ಷ ಪಡ್ಕೋಬೇಕನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು. ನಾವಿಲ್ಲೆಲ್ಲ ನಾವಿಲ್ಲೆಲ್ಲ ಹೆಂಗಂದ್ರೆ ಊರ ಸೀರೆಗೆ ಅಗಸ ತಡಬಡಗೊಂಬಂತೆ ಊರ ಸೀರೆಯನ್ನು ತೆಗೆದುಕೊಂಡು ಹೊಗ್ಯಾಕಂತ ಹೊಕ್ಕಾನವ. ಊರ್ ಸೀರೆ ತಗೊಂಡು ಒಗ್ಯಾಕ ಹೋದಾಗ ಅವ ನನುವಂತನೂ ಒಗಿತಾನವ ಅಗಸ ಎಲ್ಲ ಬಟ್ಟೆ ನನುವ ಅಂತ ತಿಳ್ಕೊಂಡು ಸಿಕ್ಕಾಪಟ್ಟಿ ಒಗಿತಾನ. ಸ್ವಚ್ಛಂಗೆ ಒಗದು ಇಸ್ತ್ರಿ ಮಾಡಿ ಮತ್ತೆ ಯಾರಿಗೆ ತಂದು ಕೊಡ್ತಾನ? ಯಾರಿಗೆ ತಂದು ಕೊಡ್ತಾನ? ಅವು ಯಾರು ಇರ್ತಾವ ಅವ್ರಿಗೆ ತಂದು ಅವ ಕೊಡ್ತಾನಲ್ಲ. ಊರ ಸೀರೆಗೆ ಅಗಸ ತಡಬಡಗೊಂಬಂತೆ ಹೊನ್ನೆನ್ನದು ಮಣ್ಣೆನ್ನದು ಅಂತ ತಿಳ್ಕೊಂಡು ಎಷ್ಟು ನಂದು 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 ಅನ್ನಕತ್ತೀವ ಮಾರಾಯ, ಎಷ್ಟು ನಂದು ಅಂತಿದ್ ಬಸ್ ಸ್ಟ್ಯಾಂಡ್ನಾಗ ಬಸ್ ಲೇಟಾಗಿ ಬರ್ತದ ಅಂತ ತಿಳ್ಕೊಂಡು ಕಿಟಕಿಯಾಗ ಒಂದು ಟವಲ್ ಹಾಕಿ ಈ ಸೀಟ್ ನಂದ. ಕೆಲವು ಮಂದಿ ನೋಡ್ರಿ ಸೀಟ್ ನಂದು ನಂದು ನಂದು. ಈಗಂತೂ ಇವ್ರು ಚಲೋ ಆಗಿಂದ ನಿಮ್ಮ ಸೀಟ ಸಿಗಂಗಿಲ್ಲ. ಎಲ್ಲಿ ಬೇಕಾದಲ್ಲಿ ನೋಡ್ಬೇಕು, ಅವರು ತುಂಬಿರ್ತಾರೆ ಹಂಗೆ. ಮೊನ್ನೆ ನಾ ಕೇಳಿದೆ, ಇಪ್ಪತ್ತೆಂಟು ಮಂದಿ ಹೆಣ್ಮಕ್ಳು ಬಂದಾರ. ನಾ ಒಂದು ಊರು ಪ್ರವಚನಕ್ಕೆ ಹೋಗಿದ್ನವ ಆ ಕಡೆ ಮಹಾರಾಷ್ಟ್ರ ಕಡೆ. ಅಲ್ಲಿಂದ ಇಪ್ಪತ್ತೆಂಟು ಹೆಣ್ಮಕ್ಳು ಬಂದಾರ, ಒಬ್ಬನ ಗಂಡ್ಮಗ ಬಂದಾನ. ನಾ ಅಂದೆ, ಎಲ್ಲ ಇವ ಮತ್ತು ಹುಟ್ರು ನೀವೇ ಬಂದಿರಲ್ಲ ಗಂಡ್ಮಕ್ಳು ಅಲ್ರಿ ಅಜ್ಜಾರ, ಅವ್ರಿಗೇನು ಬಸ್ ಫ್ರೀ ಇಲ್ಲ ಏನಿಲ್ಲ, ರೂಟ್ ತೋರ್ಸಕ್ಕೆ ಒಬ್ಬಂಗೆ ಕರ್ಕೊಂಬಂದೀವ್ರಿ ಅಂದ್ರೆ ಅವ್ರು. ಅವನು ಅವನ ಹೌದು ಹೌದು ಅಜ್ಜಾರ, ಒಬ್ಬ ರೂಟ್ ತೋರ್ಸಕ್ಕೆ ಬಂದೀನಿ ರೀ ಅಂದ. ಆಯ್ತು ಬಿಡಪ್ಪ ಚಲೋ ಆಯ್ತು. ಈ ಯಾವಾದಾಗ್ರ ಅಲ್ಲಿ ಎಷ್ಟು ಅನುಕೂಲ ಆಗೈತೆ ನೋಡ್ರಿ ನೀವು, ಎಷ್ಟು ಅನುಕೂಲ. ಕೆಲವು ಮಂದಿ ಕಾಯಿಪಲ್ಲೆ ತರಾಕ ಇಲ್ಲೇ ಊರಾಗ ಸಂತೆ ಐತಿ, ಇಲ್ಲೇ ಮಾಡ್ತಿದ್ರು ಮೊದಲು. ಈಗ ಏನು ಮಾಡ್ತಾರೆ, ಕೊತ್ತಂಬರಿ ಸೊಪ್ಪು ತರಕನ ಗದಿಗೆ ಹೋಗೋರು ಅದಾರ. ಆಯ್ತು ಅಲ್ಲಿಂದ ಬರೋಣ ಅಂತ ತಿಳ್ಕೊಂಡು ಅಂದ್ರೆ ಅಷ್ಟು ಅನುಕೂಲ ಆಗೈತಲ್ಲ ನಮ್ಗೆ. ವಿಚಾರ ಮಾಡ್ಕೊಳ್ರಿ. ಇದನ್ನ ಯಾಕೆ ನಾ ಹೇಳಕತ್ತೀನಿ ಅಂತಂದ್ರೆ, ಬಸ್ನ್ಯಾಗ ಟವಲ್ ಹಾಕಿ ಈ ಶೀಟ್ ನಂದ, ಈ ಶೀಟ್ ನಂದ, ಈ ಶೀಟ್ ನಂದ ಅಂತ ಹೇಳಿದಾಗ ಆ ಸೀಟ್ನ್ಯಾಗಿರುವಂಥ ಟವಲ್ ಹಾಕಿ ಕುಂತು ಎದ್ದು ಹೋದ್ಮೇಲೆ ಸೀಟ್ ಅಂತದಂತ, ನಿನ್ನಂಥವ್ರು ಎಷ್ಟು ಮಂದಿ ಕುಂತಾರ ಇಲ್ಲಿ, ನಿನ್ನಂಥವ್ರು ಎಷ್ಟು ಮಂದಿ ಕುಂತಾರ, ಕುಂತು ಎದ್ದು ಹೋಗ್ಯಾರ, ನಾನು ಮಾತ್ರ ಇದ ಬಸ್ನ್ಯಾಗ ಕುಂತೀನಿ, ನಿನ್ನಂಥವ್ರು ಉಳ್ದಂಗಿಲ್ಲ, ಸುಮ್ಮನೆ ಎದ್ದು ಹೋಗೋ ಮಾರಾಯ, ಅರ್ಧ ತಾಸು ಕುಂತು ಹೋಗೋ ಜಾಗಕ್ಕೆ ನಂದು ನಂದು ಅಂತ ಬಡದಾಡಕತ್ತಿಯಲ್ಲ, ಯಾವ್ದೈತಪ್ಪ ನಿನ್ನ ಹಿಂದೆ? ಯಾವುದೂ ಇಲ್ಲ ನಂದು. ಒಬ್ಬ ಹೋಟೆಲಿಗೆ ಹೋದ, ಹೋಟೆಲಿಗೆ ಹೋದ ಕೂಡಲೇನ ಅವ ಹೋಟೆಲ್ನಾಗ ಏನೇನೈತಪ್ಪ ಅಂದವ. ಏನೇನೈತೆ ಅಂತ ಕೂಡಲೇ ಅವ ಏನು ಅನ್ಬೇಕು, ಎಲ್ಲ ಐತಿ, ನಿಮ್ಗೆ ಏನು ಬೇಕು ಹೇಳ್ರಿ, ಎಲ್ಲ ಐತಿ, ಉಪ್ಪಿಟ್ಟು ಐತಿ, ಅದ ಐತಿ, ಇದು ಐತಿ, ಎಲ್ಲ ಐತಿ ಅಂದವ. ಹೆಂಗೆ ಪ್ಲೇಟ್ ಅಂದವ, ಹತ್ತು ರೂಪಾಯಿ ಪ್ಲೇಟ್ ಉಪ್ಪಿಟ್ಟು, ಹತ್ತು ರೂಪಾಯಿ ಪ್ಲೇಟ್ ಶಿರಾ, ಹತ್ತು ರೂಪಾಯಿ ಪ್ಲೇಟ್ ಪೂರೆ, ಹತ್ತು ರೂಪಾಯಿ ಪ್ಲೇಟ್ ದೋಸೆ, ಎಲ್ಲ ಹತ್ತು ರೂಪಾಯಿ ಪ್ಲೇಟ್ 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 ಅಂದವ. ಪ್ಲೇಟ್ ಅಂದ ಕೂಡಲೇ ಇವ ಅಂದ, ಎಲ್ಲ ಒಂದೊಂದು ಪ್ಲೇಟ್ ತೊಗೊಂಬ ಅಂದಿವ. ಏನು ಹೋಗಿದ್ನಲ್ಲ, ಎಲ್ಲ ಒಂದೊಂದು ಪ್ಲೇಟ್ ತೊಗೊಂಡು ಬಾ ಅಂದವ. ಎಲ್ಲ ಒಂದು ಪ್ಲೇಟ್ ತೊಗೊಂಡು ಬಾ ಅಂದ ಕೂಡಲೇನ ಅವ ತೊಗೊಂಬಂದು ಕೊಟ್ಟ. ಅದ್ರಾಗ ಒಂದಿಷ್ಟು ತಿಂದ, ಇದ್ರಾಗ ಒಂದಿಷ್ಟು ತಿಂದ, ಎಲ್ಲ ತಿಂದ ಹುಟ್ಟು ಪ್ಲೇಟ್ ತೊಗೊಂಡು ಚೀಲಾಗ ಇಟ್ಕೊಂಡು ಹೊಂಟಿದ್ದೀವ. ಅವ ಅಂಗಡಿ ಅವ ಅಂದ, ಇವನ ನೋಡಕತ್ತಿದ್ದವ ಕ್ಯಾಮ್ರಾದಾಗ. ಅಲ್ಲೂ ಅವ್ನು ತಿಂದು ಪ್ಲೇಟ್ ಹಾಕಿಟ್ಕೊಂಡು ಹೊಂಟಿ ಅಂದವ. ಅವಾಗ ಅವ ಅಂದ, ಮತ್ತೆ ನೀನ ಹೇಳಿಲ್ಲ ಹತ್ತು ರೂಪಾಯಿ ಪ್ಲೇಟ್ ದೋಸೆ ಅಂದಿ, ಹತ್ತು ರೂಪಾಯಿ ಪ್ಲೇಟ್ ಇಡ್ಲಿ ಅಂದಿ, ಹತ್ತು ರೂಪಾಯಿ ಪ್ಲೇಟ್ ಉಪ್ಪಿಟ್ಟು ಅಂದಿ, ಮತ್ತು ಉಪ್ಪಿಟ್ಟು ತಿಂದಿನಿ ಪ್ಲೇಟ್ ಇಟ್ಕೊಂಡು ಹೊಂಟೀನಿ ಅಂದವ. ಅವಾಗ ಅವ ಅಂದಂತ, ನೋಡ್ರಿ ಹತ್ತು ರೂಪಾಯಿ ಪ್ಲೇಟ್ ಇಡ್ಲಿ ವಡ ಅಂದಿರ್ಬೋದು ನಾನು, ಆದ್ರೆ ಆ ಪ್ಲೇಟ್ನಾಗಿರುವಂಥ ವಸ್ತು ತಿನ್ನಾಕಟ್ಟ ಅವಕಾಶ ಐತೆ ಹೊರತಾಗಿ ಪ್ಲೇಟ್ ತಗೊಂಡು ಹೋಗಾಕ ಅವಕಾಶ ಇಲ್ಲಿಲ್ಲ ಅಂತ ತಿಳ್ಕೊಂಡು ಅಂಗಡಿ ಯಾವ ಹೇಳಿದಂತ. ಇದನ್ನ ಯಾಕೆ ನಿಮಗೆ ಹೇಳಾಕತ್ತೀನಿ ಅಂದ್ರೆ, ಇಲ್ಲಿರ್ತಕ್ಕಂಥ ದರೆಯ ಭೋಗದ ಎಲ್ಲ ವಸ್ತುಗಳು ಅವು ಇಡ್ಲಿ, ವಡಾ, ಮಿರ್ಚಿ, ವಡಾಪಾವ್ ಏನೇನದಾವಲ್ಲ ಇವೆಲ್ಲ ಇದ್ದಂಗೆ ಇವನು ತಿಂದು ಹೋಗಾಕ ಅವಕಾಶ ಭಗವಂತ ಕೊಟ್ಟಾನೆ ಹೊರತಾಗಿ ನಮ್ಮ ಹಿಂದೆ ಇವನು ಕಟ್ಕೊಂಡು ಹೋಗಾಕ ಯಾವಾಗೂ ಅವಕಾಶ ಕೊಟ್ಟಿಲ್ಲ ಅನ್ನುವಂಥದ್ದನ್ನ ಸತ್ಯ ತಿಳ್ಕೊಂಡ ಅಂದ್ರೆ ಅವ ದಾನನೂ ಮಾಡ್ತಾನೆ, ಧರ್ಮನೂ ಮಾಡ್ತಾನೆ, ಅವ ಎಲ್ಲದ್ರಾಗನು ಇರ್ತಾನೆ. ಯಾಕೆ ನಿನ್ನಿಂದ ಬರಂಗಿಲ್ಲಲ್ಲ ನಿನ್ನೆಲ್ಲ. ಆಯುಷ್ಯ ಉಂಟು ಪ್ರಳಯವಿಲ್ಲವೆಂದು ಅರ್ಥವ ಮಡಗುವಿರಿ, ಆಯುಷ್ಯ ತೀರಿ ಆಯುಷ್ಯ ತೀರಿ ಮುಂದೆ ನಿನಗೆ ಸಾವು ಬಂದ್ರೆ ಅರ್ಥವ ನುಂಬುವರಿಲ್ಲ. ಎನ್ನ ಮಡದಿಗಿರಲೆಂದರೆ ಆತನ ಕೃತಕ ಬೇರೆ, ನನ್ನ ಮಡದಿಗಿರ್ಲಿ ಅಂತಂದ್ರೆ ಆತನ ಕೃತಕ ಬೇರೆ. ನೆಲವನಗಿದು ನೆಲದೊಳಗೆ ಇಟ್ಟು ಹೋದೆ ಅಂದ್ರೆ ಆ ನೆಲ ನುಂಗಿದ್ದು ಉಳ್ತೈತೇನೋ ಹೊರಗೆ. ಹಿಂದಿನ ಕಾಲದಾಗ ಈ ಬ್ಯಾಂಕ್ನಾಗ ಇಡ್ತಿದ್ರು, ಹಿಂದಿನ ಕಾಲದಾಗ ರೊಕ್ಕ ಎಲ್ಲಿ ಇಡ್ತಿದ್ರು? ನೆಲ್ಲಾಗ ಇಡ್ತಿದ್ರು, ನೆಲ್ಲಾಗ ಇಟ್ಟು ಬಚಾವ್ ಮಾಡ್ಕೊಂತಿದ್ರು. ಹೇಳ್ದ ಕೇಳ್ದ ಸತ್ಯ ಅಂದ್ರೆ ರೊಕ್ಕ ಒಳಗೆ ಇಟ್ಟಿದ್ದ ಅದೇನು ಹೊರಗೆ ಉಳ್ಗತೈತೇನು? ಇವತ್ತು ಎಷ್ಟೋ ಮಂದಿ ನಿಧಿ ಸಿಕ್ತು ನಿಧಿ ಸಿಕ್ತು ಅಂತಾರಲ್ಲ, ಯಾರೋ ಒಬ್ರು ಹಂಗೆಲ್ಲ ಇಟ್ಟಿದ್ದ ಇವತ್ತು ಯಾರಿಗಾರ ಹತ್ತಿರ್ತೈತಿ. ಆ ನಿಧಿ ಸಂಬಂಧ ಎಷ್ಟೋ ಮಂದಿ ಕೈ ಚಳ ಹಿಡ್ಕೊಂಡು ಹಂಗ ನೋಡ್ತಿರ್ಬೇಕು, ಹಂಗ ರಾತ್ರಿ ರಾತ್ರಿ ಹೊಕ್ಕಾರ, ಏನೇನೋ ಮಾಡ್ತಾರ, ಅಲ್ಲಿ ಅದ ಹಂಗೈತಿ ಹಿಂಗೈತಿ ಅಂತ ಏನೇನೋ ಒಟ್ಟು ಅವ್ರದ್ದು ಏನು ತಲೆಯಾಗಿರ್ತೈತೋ ನಿಧಿ ಬೆನ್ನು ಹತ್ತಿ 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 ಇದ್ದು ಎಲ್ಲ ನಿಧಿ ಕಳ್ಕೊಂಡು ವಿಧಿ ಹಚ್ಕೊಂಡು ಮನೆಗೆ ಬಂದಿರ್ತಾರೆ. ಏನು ಎಷ್ಟು ಮಂದಿ ಬೆನ್ನು ಅಂದ್ರೆ ಶಾರ್ಟ್ಕಟ್ನಾಗ ಹೋಗಿ ಶ್ರೀಮಂತರ ಆಗ್ಬೇಕನ್ನೋರು ಎಲ್ಲರೂ. ಯಾರು ಒಟ್ಟು ಹೆಂಗಾರ ಬರ್ಲಿ ನನಗೆ ಪಟ್ನ ಬಂದ ಬಿಡ್ಲಿ ಅಂತ ಅವ್ರ ತಲೆಯಾಗ ಏನು ಪಟ್ನ ಹೋಗ್ಬೇಕು, ಕನಸ್ನಾಗೆಲ್ಲ ಅದನ್ನ ಕಾಣ್ತಿರ್ತಾನೆ. ಕೆಲವು ಮಂದಿ ನೋಡ್ರಿ ರಾತ್ರಿ ಮಕ್ಕೊಂಡಾಗ ಹೆಂಡತಿಗೆ ಒಂದು ಕನಸು ಬಿತ್ತು, ಕನಸು ಬಿದ್ದಾಗ ಗಂಡಗನ ಒಂದು ಕನಸು ಬಿತ್ತು, ಗಂಡದ್ದು ನಿಂತು ಹೇಳಿದ, ಇಲ್ಲ ನನಗೊಂದು ಕನಸು ಬಿತ್ತು ಇವತ್ತ. ಏನು ಕನಸು? ಹತ್ತು ಲಕ್ಷ ಲಾಟ್ರಿ ಹತ್ತಿತ್ತು ನನಗೆ ಅಂತ. ಹತ್ತು ಲಕ್ಷ ಲಾಟ್ರಿ ಹತ್ತಿತ್ತು ಅಂದ್ಬಿಡ್ಲಿ ಹೆಂಡತಿ ಇಷ್ಟು ಖುಷಿ ಆದ್ಲು. ಹೌದಾ ಕನಸ್ನಾಗ ಮತ್ತೆ ನಾ ಹೇಳೋದಿದ್ದು ಅಟ್ಟ ಕುಂಡ ಲಾಟ್ರಿ ರೊಕ್ಕ ಹತ್ತಿತ್ತ, ಅವಾಗ ರೊಕ್ಕ ಏನು ಮಾಡಿದಿ? ಏನಾರ ಮಾಡ್ಬೇಕು ಅನ್ನೋದ್ರಾಗ ಎತ್ತರ ಆತ ಅಂದವ. ಏನಾರ ಮಾಡ್ಬೇಕು ಅನ್ನೋದ್ರಾಗ ಎತ್ತರ ಆತ ಅಂದ ಕೂಡ್ಲೇನೆ ಅಕ್ಕಿ ಏನು ಅನ್ಬೇಕು? ಹೇಳೋದೇ ಎದ್ದಿ ಬ್ಯಾಂಕ್ನಾಗ ಎಫ್ ಡಿ ಮಾಡಿ ಹೇಳ್ಬೇಕಿಲ್ಲ. ಏನು ಮಾಡ್ತೀರಿ? ಹೆಂಗಾರ ಆಗಲಿ ಒಟ್ಟು ನಮ್ಗೆ ಹಿಂಗೆ ಬರಲಿ ಅಂತ ವಿಚಾರ ಮಾಡುವಂಥ ಟೈಮ್ದೊಳಗೆ ಶರಣರಂತಾರ, ವಿಚಾರ ಮಾಡ್ಕೊಳ್ರಿ. ಅವ್ರು ಹೇಳೋದೇನಂದ್ರೆ, ಆಯುಷ್ಯ ಉಂಟು ಪ್ರಳಯವಿಲ್ಲವೆಂದು ಅರ್ಥವ ಮಡಗುವಿರಿ, ಆಯುಷ್ಯ ತೀರಿ ಮರಣ ಬಂದರೆ ಆ ಅರ್ಥವ ನುಂಬುವರಿಲ್ಲ. ನೆಲವ ನಗೆದು ನೆಲತ್ನೊಳಗಿಟ್ಟೆ ಅಂದ್ರೆ ನೆಲ ಉಳುವುದೇ, ಹೆಂಡತಿಗಿರ್ಲಿ ಅಂದ್ರೆ ಆಕಿನ ಕೃತಕ ಬೇರೆ. ಅದಕ್ಕೆ ಆ ರೊಕ್ಕವನ್ನು ಒಂದಿಷ್ಟು ಇಟ್ಟಾಗನೇ ಒಂದಿಷ್ಟು ಬಳಸಿ ಬೇ ಒಳ್ಳೆ ಕೆಲಸಕ್ಕೆ ಅದನ್ನು ಕೊಟ್ಟು ನಮ್ಮ ಜೀವನವನ್ನು ಪಾವನ ಮಾಡ್ಕೊಂಡು ಹೋಗ್ಬೇಕನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ನಂದು ನಂದಂತ ಭಾಳ ದಿವಸ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಎಷ್ಟರ ನೀವು ರೊಕ್ಕ ಕೊಟ್ಟು ಎಷ್ಟರ ರೊಕ್ಕ ಕೊಟ್ಟು ಹೊರಗಿದ್ದ ಸೈಟ್ ಖರೀದಿ ಮಾಡ್ಬೋದು ನೀವು. ಯಾವುದು ರೊಕ್ಕ ಭಾಳ ಐತಂತಂದ್ರೆ ಆ ಭಾಳ ಮಂದಿ ನೋಡ್ರಿ ಭೂಮಿ ಮ್ಯಾಗ ಕಾಲಿಟ್ಟು ಬೇಕಾದಟ್ಟು ಹೇಳಿ ಅದಕ್ಕೆ ಹೇಳಿದಕ್ಕೆ ನಾನೇ ತಗೋತೀನಿ ಇದನ್ನು ಅಂತ ಯಮಕಿನಿಂದ ಮಾತಾಡ್ತಾನಲ್ಲ ಮನುಷ್ಯ.
ಯಮಕಿನಿಂದ ಭೂಮಿ ಮೇಲೆ ಕಾಲಿಟ್ಟು ಯಮಕಿನಿಂದ ಮಾತಾಡ್ಬೇಕಾದ್ರೆ ಆ ಮಾತಾಡೋ ಟೈಮ್ದಾಗ ಭೂಮಿ ಅಂತದಂತ ಏನಂತದ, ಎಷ್ಟು ರೊಕ್ಕ ಕೊಡ್ತಿ ಕಟ್ಟು ಮಗನ, ನಿನ್ನ ನಾಳೆ ನನ್ನ ಒಳಗೆ ಇಟ್ಕೋಬೇಕಾದ್ರೆ ಒಂದು ನಯ್ಯ ಪಶೆ ಇಲ್ಲಾರ್ದಂಗೆ ನನ್ನ ಒಳಗೆ ನಿನ್ನ ತಗೋತೀನಲ್ಲ, ಅವಾಗ ನನ್ನ ಕಿಮ್ಮತ್ತು ಏನನ್ನುವಂಥದ್ದು ನಿನಗೆ ಗೊತ್ತಾಕೈತೆ ಅಂತ ನಮ್ಮ ಭೂಮಿ ನಮಗೆ ಹೇಳ್ತದ. ಆದರೂ ಬಿಡ್ತೀವಿ, ಎಕ್ಕದಟ್ಟು ಹೋಗ್ಲಿ ಇದಕ್ಕೆ, ಇದನ್ನು ನಾನೇ ಹಿಡ್ಕೊಳ್ಳವ. ರೊಕ್ಕ ಐತಂತ ತಿಳ್ಕೊಂಡು ಹೊರಗೆ ನೀ ಆರು ಎಕರೆ ಹೊಲ ತಗೋಬೋದು, ರೊಕ್ಕ ಐತಂತ ತಿಳ್ಕೊಂಡು ಹೊರಗೆ ಸಿಕ್ಸ್ಟಿ ಫಾರ್ಟಿ ಸೈಟ್ ತಗೋಬೋದು. ಆದ್ರೆ ಸ್ಮಶಾನದಾಗ ನೀ ಏನಾದ್ರೂ ಸೈಟ್ ತಗೋಬೇಕಂದ್ರೆ ನಿನ್ನ ಜೀವ ಕೊಟ್ಟ ತಗೋಬೇಕೆ ಹೊರತಾಗಿ ರೊಕ್ಕ ಕೊಟ್ಟು ಸ್ಮಶಾನದಾಗ ಸೈಟ್ ತಗೊಳಕ್ ಬರೋದಿಲ್ಲ. ಅಲ್ಲೇ ನಿಂದ ಆರ್ನೂರು ಎಕರೆ ಹೊಲ ಇದ್ರೂ ಸಹಿತ ನಿಂದ ಕೊನೆಗೆ ಬರೋದು ಎಷ್ಟು? Six into three, six into ಇದ ಪರ್ಮನೆಂಟ್ ಸೈಟ್, ಉಳ್ಕಿದ್ದೆಲ್ಲ ಎಕ್ಸೈಟಿವ್ ಅಷ್ಟೇ. ಇದು ಇದ್ದಾಗ ನಂದು ಐತಿ, ನಾಳೆ ಅವಂದಾಗಿರ್ತದ. ಅದಕ್ಕೆ ಅದಕ್ಕೆ ಭಾಳ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಇರುವಷ್ಟು ದಿವಸ ಚಂದಾಗಿ ಬದುಕಿ ಆನಂದವಾಗಿದ್ದು ಎಲ್ಲರಿಗೆ ಬೆಳಕಾಗಿ ನಾಲ್ಕು ಮಂದಿ ಅನ್ಬೇಕು ಅವ್ರು ಏನಂತ, ನಾಳೆ ನಾವು ಸತ್ತಾಗ ಹೆಂಗಿರ್ಬೇಕಂದ್ರೆ, ನಾಳೆ ನಾವು ಸತ್ತಾಗ ಮತ್ತೊಬ್ಬರು ಬಂದು ಒಂದು ಕ್ಯಾಂಡಲ್ ಹಚ್ಚಿ ಇವನ ಆತ್ಮಕ್ಕೆ ಶಾಂತಿ ಕೋರುವಂಗಿರಬಾರ್ದು. ಮತ್ತೊಬ್ಬ ಬಂದು ನಿನ್ನ ಹೆಸರಿನ್ಯಾಗ ಕ್ಯಾಂಡಲ್ ಹಚ್ಚಿ ಅವನ ಆತ್ಮಕ್ಕೆ ಶಾಂತಿ ಕೋರಿದ್ರೆ ಮತ್ತೆ ನೀ ಎಂಬತ್ತು ವರ್ಷ ಬದುಕಿ ನೀ ಏನು ಮಾಡಿ ಇಲ್ಲಿ? ಮತ್ತೊಬ್ಬರು ಕೇಳೋದಲ್ಲದ, ಇದ್ದಾಗನೇ ನಿನ್ನ ಆತ್ಮಕ್ಕೆ ಶಾಂತಿ ಕೋರು ಹಂಗ, ನಿನ್ನ ಶಾಂತಿ ಆತ್ಮಕ್ಕೆ ಆಗು ಹಂಗ ನೀ ಬದುಕಿ ಹೋಗಿಬಿಟ್ಟಿದ್ದ ಕರೆ ಆತಂದ್ರೆ ನಿನ್ನ ಜೀವನ ಪಾವನ ಆಕೈತೆ ಅನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು. ಸತ್ತ ಮೇಲೆ ಮತ್ತೊಬ್ಬರು ಕ್ಯಾಂಡಲ್ ಹಚ್ಚಿ ಶಾಂತಿ ಕೋರು ಹಂಗ ಬದುಕಬಾರದು. ಅದರ ಜೊತೆಗೆ ನೀ ಸತ್ತ ನಂತರದಲ್ಲಿ ನಿನ್ನ ಹೆಸರು ತಗೊಂಡು ನೀ ಇದ್ದಾಗ ನಿನ್ನ ಹೆಸರು ತಗೊಂಡು ದೇವರ ಮುಂದೆ ಹೋಗಿ ಇವನ ಹೆಸರಿನೊಳಗೆ ನನಗೆ ಇಂಥ ಕಷ್ಟ ಆಗೈತೆ ಅಂತ ತಿಳ್ಕೊಂಡು ನಿನ್ನ ಹೆಸರು ತಗೊಂಡು ಆ ಬಸವಣ್ಣನ ಮುಂದೆ ಕಣ್ಣೀರು ಹಾಕಿ ದುಃಖ ಮಾಡ್ಕೊಳ್ಳೋ ಹಂಗ ಯಾರು ಕುಟಾಗೂ ನಡ್ಕೋಬಾರದು. ಹಿಂಗೆ ನಡ್ಕೊಂಡಿದ್ದ ಕರೆ ಆತಂದ್ರೆ ಕಣ್ಣೀರಿನ ಕಷ್ಟ ಭಗವಂತನಿಗೆ ಜಲ್ದಿ ಅರ್ಥ ಆಗ್ತದೆ. ಆ ಶಾಪ ನಮಗೆ ತಟ್ಟೆ ತಟ್ಟುತ್ತ ಅನ್ನುವಂಥದ್ದನ್ನು ತಲೆಯಾಗಿಟ್ಕೊಂಡು ಜೀವನ ಮಾಡಿಬಿಟ್ರೆ ನಮ್ಮಷ್ಟು ಸುಖಿಗಳು ಜಗತ್ತಿನಾಗ ಯಾರು ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಂಸಾರದಾಗ ಇರ್ರಿ, ಹೆಂಗಿರ್ಬೇಕು? ನೀರಾಗ ದೋಣಿ ಇದ್ದಂಗಿರ್ರಿ. ನೀರಾಗ ದೋಣಿ ಇದ್ದಂಗಿತ್ತು ಅಂದ್ರೆ ನಿಮ್ಮ ಸಂಸಾರ ತೇಲುತ್ತಾ ತೇಲ್ತಾ ಮುಂದೆ ಹೊಕ್ಕದ. ಸಾಂಪತ್ಯ ಜೀವನ ಅಲ್ಲಿ ಗಂಡು ಹೆಣ್ಣು ಎರಡು ಕೂಡ್ಕೊಂಡು ಆನಂದದ ಜೀವನವನ್ನು ತೆಗಿಬೇಕು. ಒಂದು ಹಕ್ಕಿ ಬಲ ಅಲ್ಲ, ಒಂದು ರೆಕ್ಕಿ ಬಲ ಅಲ್ಲ, ಅದಕ್ಕೆ ಪ್ರಾಣ ಬಲ ಬೇಕು, ರೆಕ್ಕಿ ಬಲನೂ ಬೇಕು. ಗಂಡ ಹೆಂಡತಿ ಸಂಸಾರ ಚಲೋ ಆಗ್ಬೇಕಾದ್ರೆ ಹೆಂಡತಿ ಸಹಕಾರನೂ ಬೇಕು, ಗಂಡನ ಸಹಕಾರನೂ ಬೇಕು. ಹಂಗಿದ್ರೆ ಅಟ್ಟೆ ಸಂಸಾರ ಚಲೋ ಆಕೈತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತಿನ ವಿಷಯಕ್ಕೆ ಮಂಗಲವನ್ನು ಕೊಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮ್ಮ ನಂದಿವೇರಿ, ನಮ್ಮ ಗುಡ್ಡದ ಅಣವೇರಿ ಸೋಟ್ರು ಅಜ್ಜಾರು ಬಂದಾರೆ ಇವತ್ತು. ಇವತ್ತು ಪಾಪ ದೂರದಿಂದ ಬಂದಾರ ನೋಡಿ. ವಿಶೇಷ ಅಂತಂದ್ರೆ ಇವತ್ತು ಸೋಟ್ರು ಭಕ್ತರೆಲ್ಲ ಬಂದಾರ. ಇವತ್ತು ಸೋಟ್ರು ಪಾದಯಾತ್ರೆ ತಮ್ಮ, ಅವ್ರಿಗೊಮ್ಮೆ ಜೋರಾಗಿ ಪಾದಯಾತ್ರೆ ಬಂದವ್ರು ಚಪ್ಪಾಳಿ ತಟ್ರಿ. ಅವ್ರ ಪಾಪ ನೋಡ್ರಿ ಇವತ್ತು ಗಾಡಿ ಮಾಡ್ಕೊಂಡು ಅಲ್ಲಿಂದ ಇಲ್ಲಿಂದ ಪಾಪ ರೋಡ್ಗೆ ಹೆತ್ತೈತಿ ಇವತ್ತು ಮಂದಿ, ಇಷ್ಟ ಕೊಂಡ ಮಂದಿ ಹರ್ತಿಗೆ ಬರಾಕತ್ತಾರ. ಅಂದ್ರೆ ಎಲ್ಲ ಕಡೆ ನೋಡ್ರಿ, ಒಂದು ಕಡೆ ನಿಮ್ಗೆ ಹಂಗೆ ಕೇಳ್ತೀನಿ, ಒಂದು ಗಾಡ್ಯಾಗ ಎಲ್ಲ ಮರೆ ಮುದುಕರ ಹೊಂಟಾರ, ಮುದುಕರ ಹೊಂಟಾರ, ಹಿಂದೆ ಒಂದಿಷ್ಟು ಮಂದಿ ಕುಂತಾರ, ಕಾಲು ಎಳೆ ಬಿಟ್ಕೊಂಡು ಒಂದಿಷ್ಟು ಮಂದಿ ಕುಂತಾರ. ಆ ಗಾಡಿ ಎಲ್ಲಿ ಹೊಂಟೈತೆ ಅಂತಂದ್ರೆ ಎಲ್ಲಿ ಹೊಂಟೈತೆ ಅಂತೀರಿ? ನಾಲ್ಕು ಮಂದಿ ಭಜನಿ ಮಾಡೋರು ಕುಂತಾರ ಅದ್ರಾಗ. ಎಲ್ಲಿ ಹೊಂಟೈತೆ ಅದು? ಸತ್ತಲ್ಲೇ ಹೊಂಟೈತೆ, ಹೌದಿಲ್ಲ?
ಏ ಮತ್ತು ಅವ್ರು ಎಲ್ಲಿ ಹೋಗಿರ್ತಾರೆ? ನಾಲ್ಕು ಮಂದಿ ಹಿಂದೆ ಕುತ್ಕೊಂಡು, ನಾಲ್ಕು ಮಂದಿ ಮುದುಕರು ಕುತ್ಕೊಂಡು ಕೈಯಾಗ ಭಜನೆ ಹಿಡ್ಕೊಂಡು ಹೊಂಟಾರಂದ್ರೆ ಎಲ್ಲಿ ಹೊಂಟಾರ? ಮತ್ತೆ ಏನು ಪ್ಯಾಟಿಗೆ ಹೊಂಟಾರ? ಮಾರ್ಕೆಟಿಗೆ ಅಲ್ಲಿಗೆ ಹೊಂಟಾರ ಅಂತ ತಿಳ್ಕೊಳ್ರಿ. ಏ ಲಾರಿ ಒಳಗೆ ಹತ್ಯಾರ್ರಿ, ಎಲ್ಲರೂ ಯುವಕರು ಅದಾರ್ರಿ, ಹೊಸ ಬಟ್ಟೆ ಹಾಕ್ಯಾರ್ರಿ, ಕ್ಯಾಕಿ ಹೊಡ್ಕೊಂತ ಹೊಂಟಾರ ಅಂದ್ರೆ ಎಲ್ಲಿಗೆ ಹೊಂಟಾರ ಅಂತ ತಿಳ್ಕೊಂತೀರಿ ನೀವು? ಲಗ್ನಕ್ಕೆ ಹೊಂಟ್ರ ಅಂತ ತಿಳ್ಕೊಂತೀರಿ. ನೋಡ್ರಿ, ಹಂಗೆ ಹೊಂಟ್ರೆ ಸ್ಮಶಾನಕ್ಕೆ ಹೊಂಟ್ರ ಅಂತ ತಿಳ್ಕೊಂತೀರಿ, ಹಿಂಗೆ ಹೊಂಟ್ರೆ ಅಲ್ಲಿ ಲಗ್ನಕ್ಕೆ ಹೊಂಟ್ರ ಅಂತ ತಿಳ್ಕೊಂತೀರಿ. ಆದ್ರಲ್ಲಿ ಸಣ್ಣವರು ಹೊಂಟಾರ, ಚಲೋ ಅರ್ಬಿ ಹಾಕೊಂಡವರು ಹೊಂಟಾರ, ಹೊಸ ಅರ್ಬಿ ಹಾಕೊಂಡವರು ಹೊಂಟಾರ, ದೊಡ್ಡವರು ಹೊಂಟಾರ, ಸಣ್ಣವರು ಹೊಂಟಾರ, ಹೆಣ್ಮಕ್ಳು ಹೊಂಟಾರ, ಗಂಡ್ಮಕ್ಳು ಹೊಂಟಾರ. ಅಂದ್ರೆ ಹರ್ತಿ ಗ್ರಾಮದಾಗ ನಡೆಯುವಂಥ ವಚನ ದರ್ಶನ ಪ್ರವಚನಕ್ಕನ ಹೊಂಟಾರ ಅನ್ನೋಷ್ಟ್ರ ಮಟ್ಟಿಗೆ ಇವತ್ತೆಲ್ಲ ಕಾರ್ಯಕ್ರಮ ನಡೆದದ. ಹಾಗಾಗಿ ಆ ಬಂದಿರುವಂಥ ಪರಮ ಪೂಜ್ಯರಿಗೆ ಈ ಕಾರ್ಯಕ್ರಮಕ್ಕೆ ಹಲವಾರು ಊರುಗಳಿಂದ ಬಂದಿದ್ದಾರೆ, ಅವರೆಲ್ಲರಿಗೂ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಮುಂದೆ ಏನು ಸೂಚನೆ ಐತೆ ಅನ್ನುವಂಥದ್ದನ್ನು.